ನಮಸ್ಕಾರ ಗೆಳೆಯರೇ, ಜೈ ಶ್ರೀ ಬನಶಂಕರಿ ದೇವಿ, ಜೈ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ನಮಃ. ಕುಂಭ ರಾಶಿ ಏಪ್ರಿಲ್ 2024 ರಾಶಿಫಲ. ಕುಂಭ ರಾಶಿಚಕ್ರದಲ್ಲಿ 11ನೇ ಜ್ಯೋತಿಷ್ಯ ರಾಶಿಯಾಗಿದ್ದು, ಕುಂಭ ನಕ್ಷತ್ರಪುಂಜದಿಂದ ಹುಟ್ಟಿಕೊಂಡಿದೆ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಕುಂಭ ರಾಶಿಯವರಿಗೆ ಏಪ್ರಿಲ್ 9 ರಂದು ನಿಮ್ಮ ರಾಶಿಚಕ್ರ ಚಿಹ್ನೆಯ ಮೊದಲ ಮನೆಯಲ್ಲಿ ಇರುವ ಕುಂಭದಿಂದ ಎರಡನೇ ಮನೆಯಲ್ಲಿ ಇರುವ ಮೀನ ರಾಶಿಯನ್ನು ಹಿಮ್ಮೆಟ್ಟಿಸುವ ಬುಧ ಪ್ರವೇಶಿಸುತ್ತಾನೆ. 13 ರವರೆಗೆ ಎರಡನೇ ಮನೆಯಾದ ಮೀನ ರಾಶಿಯಲ್ಲಿ ಸೂರ್ಯನು ಸಾಗುವನು. ನಂತರ ಅವನು ತನ್ನ ಸಂವಹನವನ್ನು ಮೂರನೇ ಮನೆಯಲ್ಲಿ ತನ್ನ ಉನ್ನತ ಚಿಹ್ನೆ ಮೇಷದಲ್ಲಿ ಮುಂದುವರಿಸುತ್ತಾನೆ. 23 ರವರೆಗೆ ಮೊದಲನೇ ಮನೆಯಲ್ಲಿರುವ ಕುಂಭ ರಾಶಿಯಲ್ಲಿ ಮಂಗಳ ಗ್ರಹ ಸಾಗಲಿದ್ದು, ನಂತರ ಎರಡನೇ ಮನೆಯಲ್ಲಿರುವ ಮೀನ ರಾಶಿಗೆ ಪ್ರವೇಶಿಸಲಿದೆ. ಶುಕ್ರನು ತನ್ನ ಉಚ್ಚ ರಾಶಿಯಾದ ಮೀನ ರಾಶಿಯಲ್ಲಿ ಎರಡನೇ ಮನೆಯಲ್ಲಿ 24 ರವರೆಗೆ ಸಾಗುತ್ತಾನೆ ಮತ್ತು ನಂತರ ಅದು ಮೂರನೇ ಮನೆಯಲ್ಲಿ ಸ್ಥಿತವಾದ ಮೇಷ ರಾಶಿಯನ್ನು ಪ್ರವೇಶಿಸುತ್ತದೆ. ಈ ತಿಂಗಳಿನಲ್ಲಿ ಗುರುವು ಮೂರನೇ ಮನೆಯಲ್ಲಿ ಮೇಷ ರಾಶಿಯಲ್ಲಿ ತನ್ನ ಸಂಚಾರವನ್ನು ಮುಂದುವರೆಸುತ್ತಾನೆ. ಮೇ ತಿಂಗಳ ಮೊದಲ ದಿನ ಗುರುವು ನಾಲ್ಕನೇ ಮನೆಯಲ್ಲಿ ನೆಲೆಗೊಂಡಿರುವ ವೃಷಭ ರಾಶಿಯನ್ನು ಪ್ರವೇಶಿಸುತ್ತಾನೆ. ಕುಂಭ ರಾಶಿಯಲ್ಲಿ ಶನಿ ಮೊದಲ ಮನೆ, ಮೀನದಲ್ಲಿ ರಾಹು ಎರಡನೇ ಮನೆ ಮತ್ತು ಕನ್ಯಾರಾಶಿಯಲ್ಲಿ ಕೇತು ಎಂಟನೇ ಮನೆ ಈ ತಿಂಗಳು ಪೂರ್ತಿ ತಮ್ಮ ಸಂವಹನವನ್ನು ಮುಂದುವರೆಸುತ್ತಾರೆ. ಕುಟುಂಬದ ದೃಷ್ಟಿಕೋನದಿಂದ ಈ ತಿಂಗಳು ನಿಮ್ಮ ಸಂಗಾತಿಯಿಂದ ಉತ್ತಮ ಬೆಂಬಲವನ್ನು ಪಡೆಯುತ್ತೀರಿ. ಮದುವೆಗಾಗಿ ಕಾಯುತ್ತಿರುವ ಜನರು ಈ ತಿಂಗಳು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತಾರೆ. ನಿಮ್ಮ ಮಕ್ಕಳಲ್ಲಿ ಒಬ್ಬರು ತಿಂಗಳ ಮೊದಲ 2 ವಾರಗಳಲ್ಲಿ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬಹುದು. ಅದರ ನಂತರ ಅವರ ಆರೋಗ್ಯ ಸುಧಾರಿಸುತ್ತದೆ. ನಿಮ್ಮ ಸಂಗಾತಿಯು ಚರ್ಮ ಅಥವಾ ಮುಖಕ್ಕೆ ಸಂಬಂಧಿಸಿದ ಆರೋಗ್ಯ ಸಮಸ್ಯೆಗಳನ್ನು ಹೊಂದಿರಬಹುದು. ತಿಂಗಳ ಮೊದಲಾರ್ಧದಲ್ಲಿ ನಿಮ್ಮ ಮಾತುಗಳಿಂದಾಗಿ ನಿಮ್ಮ ಸಂಗಾತಿಯ ಕುಟುಂಬದೊಂದಿಗೆ ವಿವಾದ ಉಂಟಾಗಬಹುದು. ಈ ಸಮಸ್ಯೆಯನ್ನು ತಿಂಗಳ ದ್ವಿತೀಯಾರ್ಧದಲ್ಲಿ ಪರಿಹರಿಸಲಾಗುವುದು, ಏಕೆಂದರೆ ಈ ಸಮಯದಲ್ಲಿ ಕೆಲವು ಗೊಂದಲಗಳು ಅಥವಾ ತಪ್ಪು ಸಂವಹನಗಳು ಉಂಟಾಗಬಹುದು. ತಿಂಗಳ ದ್ವಿತೀಯಾರ್ಧದಲ್ಲಿ ಸಮಯವು ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ತಾಳ್ಮೆಯಿಂದ ಇರಬೇಕು. ಆತುರದಲ್ಲಿ ತಪ್ಪು ಉತ್ತರಗಳನ್ನು ಬರೆಯುವ ಸಂಭವವಿರಬಹುದು. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಜೈ ಶ್ರೀ ಬನಶಂಕರಿ ದೇವಿ ಎಂದು ಕಮೆಂಟ್ಸ್ ಮಾಡಿ. ನಿಮ್ಮ ಎಲ್ಲಾ ಕೆಲಸಗಳು ಸುಲಭವಾಗಿ ನಡೆಯುತ್ತದೆ.